ಇವತ್ತಿನ ದಿನಗಳಲ್ಲಿ ಒಂದು ಮನೆ ಮಾಡ್ರನ್ ಅಂತ ಅನ್ಸ್ಕೊಳ್ಳಕ್ಕೆ ಏನ್ ಬೇಕು? ಬರೀ ಗ್ಯಾಜೆಟ್ಗಳಿದ್ರೆ ಸಾಕಾ, ಅಥವಾ ಅದಕ್ಕಿಂತ ಏನಾದರೂ ಇದೆಯಾ? ಬನ್ನಿ, ಇದೇ ಪ್ರಶ್ನೆಯಿಂದ ಇವತ್ತಿನ ನಮ್ಮ ಚರ್ಚೆ ಶುರು ಮಾಡೋಣ. ಈ ಪ್ರಶ್ನೆಗೆ ಉತ್ತರ ಅಷ್ಟು ಸುಲಭ ಇಲ್ಲ. ಯೋಚನೆ ಮಾಡಿದ ತಕ್ಷಣ ನಮ್ಗೆಲ್ಲ ಮೊದಲು ನೆನ್ಪಾಗೋದೇ ನಮ್ಮ ಮನೆಯಲ್ಲಿರೋ ವಸ್ತುಗಳು ಅಲ್ವಾ? ಅಂದ್ರೆ ನಮ್ಮ ಮನೆಗಳನ್ನ ಮಾಡರ್ನ್ ಮಾಡೋದು ನಾವು ತಂದಿಟ್ಟಿರೋ ಗ್ಯಾಜೆಟ್ಗಳ, ಇಲ್ಲಿ ನೋಡ್ತಿರೋ ಹಾಗೆ ದುಬಾರಿ ಉಪಕರಣಗಳು, ಲಿಫ್ಟ್, ಸ್ಮಾರ್ಟ್ ಫ್ರಿಜ್ ಇವೆಲ್ಲನಾ? ಹೌದು, ಖಂಡಿತ ಇವೆಲ್ಲ ಆಧುನಿಕ ಜೀವನದ ಭಾಗವೇ. ಆದರೆ ಕಥೆ ಇಷ್ಟಕ್ಕೆ ಮುಗಿಯಲ್ಲ. ಅಥವಾ ಈ ವಸ್ತುಗಳೆಲ್ಲ ನಮಗೆ ಕೊಡುವ ಲೈಫ್ ಸ್ಟೈಲ್ ಇದೆಯಲ್ಲ, ಅದೇನಾ ನಿಜವಾದ ಮಾಡರ್ನ್ ಲೈಫ್? ಅಂದ್ರೆ ಬರೀ ವಸ್ತುಗಳಿಗಿಂತ ಹೆಚ್ಚಾಗಿ ಅವು ನಮಗೆ ಕೊಡುವ ಆರಾಮ, ಆ ಅನುಭವ ಅದೇ ಮುಖ್ಯ ಅನ್ಸತ್ತೆ. ಆದರೆ ಇಲ್ಲೊಂದು ವಿಚಿತ್ರವಾದ ವಿರೋಧಾಭಾಸ ಇದೆ. ಅದನ್ನೇ ಮಾಡರ್ನ್ ಪವರ್ ಪ್ಯಾರಾಡಾಕ್ಸ್ ಅಂತ ಕರೆಯೋದು. ಏನಿದು ಅಂದರೆ, ನಮಗೆ ಅತ್ಯಂತ ಆರಾಮ್ ಕೊಡೋ ವಸ್ತುಗಳೇ ನಮ್ಮ ಅತಿ ದೊಡ್ಡ ವೀಕ್ನೆಸ್ ಆಗ್ಬಿಟ್ಟಿವೆ. ಅದು ಹೇಗೆ ಅಂತ ನೋಡೋಣ ಬನ್ನಿ. ಸರಳವಾಗಿ ಹೇಳಬೇಕು ಅಂದ್ರೆ, ನಮ್ಮ ಮನೆಗಳು ಎಷ್ಟು ಸ್ಮಾರ್ಟ್ ಆಗ್ತಾ ಹೋಗುತ್ತವೋ, ಎಷ್ಟು ಐಷಾರಾಮಿ ಆಗ್ತಾ ಹೋಗುತ್ತವೋ, ಅಷ್ಟೇ ನಮ್ಮ ಲೈಫ್ ಸ್ಟೈಲ್ ಪವರ್ ಕಟ್ ಆದ್ರೆ ಹಾಳಾಗೋ ಚಾನ್ಸಸ್ ಜಾಸ್ತಿ ಆಗುತ್ತೆ. ಯಾಕಂದ್ರೆ ಪ್ರತಿಯೊಂದು ಮಾಡರ್ನ್ ಉಪಕರಣಕ್ಕೂ ಕರೆಂಟ್ ಬೇಕೇ ಬೇಕು. ಕರೆಂಟ್ ಹೋಯ್ತಾ ಎಲ್ಲವೂ ನಿಂತ ಹಾಗೇನೆ. ಸರಿ, ಹಾಗಿದ್ರೆ ಕರೆಂಟ್ ಹೋದಾಗ ನಿಜವಾಗ್ಲೂ ಏನಾಗುತ್ತೆ? ಆ ಒಂದು ಕ್ಷಣ ನೆನ್ಪ್ ಮಾಡ್ಕೊಳ್ಳಿ. ಇಡೀ ಮನೆ ಒಂದೇ ಸಾರಿ ಶಟ್ಡೌನ್ ಆದಾಗ ಆಗುವ ಆ ಗೊಂದಲ, ಆ ಅವ್ಯವಸ್ಥೆ ಹೇಗಿರುತ್ತೆ ಅಂತ ನೋಡೋಣ. ಕರೆಂಟ್ ಹೋಯ್ತು ಅಂದ ತಕ್ಷಣ ಶುರು ಆಗುತ್ತೆ ನೋಡಿ ನಿಜವಾದ ತಲೆನೋವು. ಅಪಾರ್ಟ್ಮೆಂಟ್ ಲಿಫ್ಟ್ನಲ್ಲಿ ಸಿಕ್ಕಾಕೊಳ್ಬೋದು. ಸುಡು ಬಿಸಿಲ್ನಲ್ಲಿ ರಾತ್ರಿ ಎಸಿ ಆಫ್ ಆಗಿ ನಿದ್ದೆನೇ ಬರಲ್ಲ. ಅಡಿಗೆ ಮಾಡೋಕೆ ಆಗಲ್ಲ. ಫ್ರಿಜ್ನಲ್ಲಿ ಇಟ್ಟಿರೋ ಪದಾರ್ಥಗಳೆಲ್ಲ ಹಾಳಾಗುತ್ತೆ. ವಾಷಿಂಗ್ ಮೆಷಿನ್ ಅರ್ಧಕ್ಕೆ ನಿಂತು ಹೋಗುತ್ತೆ. ಅಬ್ಬಬ್ಬಾ, ಎಂಥ ಕಿರಿಕಿರಿ ಅಲ್ವಾ? ಇಲ್ಲಿರೋ ಒಂದು ಲೈನ್ ನೋಡಿ, ಇದು ಎಲ್ಲವನ್ನೂ ಹೇಳುತ್ತೆ. ಪ್ಯೂರ್ ಪವರ್ ಇಲ್ಲದಿದ್ರೆ ಪ್ರತಿಯೊಂದು ಉಪಕರಣವೂ ಸುಮ್ಮನೆ ನಿಂತಿರುತ್ತೆ. ಅಂದ್ರೆ ನಮ್ಮ ಇಡೀ ಮನೆನೇ ಸ್ಟಾಪ್ ಆದ ಹಾಗೆ. ಇದರ ಅರ್ಥ ಏನ್ ಗೊತ್ತಾ? ನಾವ್ ಆರಾಮಾಗಿರ್ಬೇಕು ಅಂತ ಲಕ್ಷಗಟ್ಲೆ ಖರ್ಚು ಮಾಡಿರ್ತೀವಲ್ಲ, ಅದೆಲ್ಲ ಒಂದೇ ಕ್ಷಣದಲ್ಲಿ ವೇಸ್ಟ್ ಆಗ್ಬಿಡುತ್ತೆ. ಕರೆಂಟ್ ಇಲ್ಲ ಅಂದ್ರೆ ಆ ದುಬಾರಿ ವಸ್ತುಗಳೆಲ್ಲ ಬರೀ ಶೋಕೇಸ್ ಪೀಸ್ ಅಷ್ಟೇ. ಹಾಗಿದ್ರೆ ಈ ಸಮಸ್ಯೆಗೆ ಪರಿಹಾರ ಇಲ್ವಾ? ಖಂಡಿತ ಇದೆ. ಅದಕ್ಕಾಗೇ ಬಂದಿದೆ ಒಂದು ಹೊಸ ಅತ್ಯವಶ್ಯಕ ಉಪಕರಣ. ಇದು ನಮ್ಮ ಮಾಡರ್ನ್ ಲೈಫ್ಗೆ ಯಾವುದೇ ಅಡೆತಡೆ ಇಲ್ದ ಹಾಗೆ ನೋಡ್ಕೊಳ್ಳುತ್ತೆ. ಆ ಪರಿಹಾರವೇ PuREPowerHome. ಇಲ್ಲಿ ಹೇಳಿರೋ ಹಾಗೆ ಪವರ್ ಮನೆಯಲ್ಲಿ ಸೇರ್ಕೊಂಡ್ಬಿಡುತ್ತೆ, ಜೀವನ ಎಲ್ಲೂ ನಿಲ್ಲೋದಿಲ್ಲ. ಅಂದ್ರೆ ಇದು ಬರೀ ಒಂದು ಮೆಷಿನ್ ಅಲ್ಲ, ಬದಲಿಗೆ ಆ ಪವರ್ ಕಟ್ನ ಗಂದಲದ ಮಧ್ಯೆ ನಮಗೆ ನೆಮ್ಮದಿ ಕೊಡುವ ಒಂದು ಭರವಸೆ.
ಹಾಗಿದ್ರೆ ಇದು ಹೇಗೆ ಕೆಲಸ ಮಾಡುತ್ತೆ? ಮೊದಲನೇದಾಗಿ, ಇದರ ಇನ್ಸ್ಟೆಂಟ್ ಸರ್ಜ್ ಸಪೋರ್ಟ್ ತಂತ್ರಜ್ಞಾನದಿಂದ ಲಿಫ್ಟ್, ಎಸಿ, ಪಂಪ್ಗಳಂಥ ದೊಡ್ಡ ಉಪಕರಣಗಳು ಕೂಡ ತಕ್ಷಣ ಆನ್ ಆಗುತ್ತೆ. ಎರಡನೇದು ಇದರ ಇಂಟೆಲಿಜೆಂಟ್ ಲೋಡ್ ಬ್ಯಾಲೆನ್ಸಿಂಗ್ ಸಿಸ್ಟಮ್. ಇದು ಒಂದೇ ಸಲ ಹಲವು ಉಪಕರಣಗಳು ಓಡ್ತಾ ಇದ್ರೂ ಪವರನ್ನ ಬ್ಯಾಲೆನ್ಸ್ ಮಾಡುತ್ತೆ. ಮೂರನೇದಾಗಿ, ಇದು 24/7 ಸದ್ದೇ ಇಲ್ಲದೆ ಕೆಲಸ ಮಾಡುತ್ತೆ, ಜೊತೆಗೆ ನಮ್ಮ ಸೆನ್ಸಿಟಿವ್ ಎಲೆಕ್ಟ್ರಾನಿಕ್ಸ್ಗಳನ್ನ ಕಾಪಾಡುತ್ತೆ. ಕೊನೆದಾಗಿ, work from home, online class, security system ಹೀಗೆ ಎಲ್ಲದಕ್ಕೂ ಬೇಕಾದ ಡಿಜಿಟಲ್ ಕನೆಕ್ಷನ್ ನಿರಂತರವಾಗಿ ಸಿಗುವಂತೆ ನೋಡ್ಕೊಳ್ಳುತ್ತೆ. ಅಷ್ಟೇ ಅಲ್ಲ, ಇದರ ಡಿಸೈನ್ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ? ಇದು ನಿಮ್ಮ ಮಾಡರ್ನ್ ಮನೆ ಜೊತೆ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗುತ್ತೆ. ಇದೊಂದು ಉಪಕರಣ ಅನ್ನೋದಕ್ಕಿಂತ ಮನೆಯ ಡೆಕೋರ್ನ ಒಂದು ಭಾಗದ ಹಾಗೆ ಕಾಣುತ್ತೆ. ಹಾಗಾಗಿ ಇದನ್ನ ಬರೀ ಒಂದು ಪ್ರಾಡಕ್ಟ್ ಅಂತ ನೋಡೋದು ಸರಿಯಲ್ಲ, ಇದು ನಮ್ಮ ಜೀವನದ ಮೇಲೆ ಮಾಡೋ ಒಂದು ದೊಡ್ಡ ಇನ್ವೆಸ್ಟ್ಮೆಂಟ್. PuREPower ಅನ್ನೋದು ಒಂದು ವಸ್ತುಗಿಂತ ಹೆಚ್ಚಾಗಿ ಮನಸ್ಸಿಗೆ ಸಿಗುವ ನೆಮ್ಮದಿ. ಅಷ್ಟೇ ಅಲ್ಲ, ಈ ಹೂಡಿಕೆ ಎಷ್ಟು ಸೇಫ್ ಅಂದ್ರೆ ಇದರ ಮೇಲೆ ಬರೋಬ್ಬರಿ 12 ವರ್ಷಗಳ ವಿಸ್ತೃತ ವಾರಂಟಿ ಸಿಗುತ್ತೆ. ಇದು ಈ ಪ್ರಾಡಕ್ಟ್ನ ಕ್ವಾಲಿಟಿ ಮತ್ತೆ ಬಾಳಿಕೆಗೆ ಒಂದು ದೊಡ್ಡ ಗ್ಯಾರಂಟಿ. ಇದರ ಪ್ರಯೋಜನಗಳನ್ನ ಒಂದೊಂದಾಗಿ ನೋಡೋದಾದ್ರೆ, ಮೊದಲಿಗೆ ದಶಕಕ್ಕೂ ಹೆಚ್ಚು ಕಾಲದ ವಿಶ್ವಾಸಾರ್ಹತೆ, ಅಂದ್ರೆ ಯಾವುದೇ ಮೇಂಟೆನೆನ್ಸ್ ತಲೆನೋವಿಲ್ಲದೆ ಮನಸ್ಸಿಗೆ ಶಾಂತಿ. ಎರಡನೇದು, ಇದು ನಿಮ್ಮ ಪ್ರಾಪರ್ಟಿ ವ್ಯಾಲ್ಯೂನ ಕೂಡ ಹೆಚ್ಚಿಸುತ್ತೆ. ಮೂರನೇದು, ಗ್ರೀನ್ ಬಿಲ್ಡಿಂಗ್ ಸರ್ಟಿಫಿಕೇಶನ್ಸ್ಗಳಾದ GRIHA, ಲೀಡ್ಗೆಲ್ಲ ಸಹಾಯ ಮಾಡುತ್ತೆ. ಕೊನೆಯದಾಗಿ, ಇಡೀ ಕುಟುಂಬದ ಡಿಜಿಟಲ್ ಲೈಫ್ ಸ್ಟೈಲ್ಗೆ ಪ್ರತಿದಿನ ಪವರ್ ಕೊಡುತ್ತೆ. ಸೊ ಕೊನೆಗೆ ನಾವು ಅರ್ಥ ಮಾಡ್ಕೋಬೇಕಾಗಿರೋದೇನೆಂದ್ರೆ, ಇದು ಬರೀ ಒಂದು ಬ್ಯಾಕಪ್ ಡಿವೈಸ್ ಅಲ್ಲ, ಇದು ನಮ್ಮ ಮನೆಯ ಒಂದು ಅತ್ಯವಶ್ಯಕ ಮೂಲ ಸೌಕರ್ಯ. ಅಂದ್ರೆ ಮನೆಯಲ್ಲಿ ನೀರು, ಕರೆಂಟ್ ವೈರಿಂಗ್ ಎಷ್ಟು ಮುಖ್ಯವೋ ಇದು ಅಷ್ಟೇ ಮುಖ್ಯ. ಕೊನೆಗೆ ಇದೆಲ್ಲದರ ಫಲಿತಾಂಶ ಏನು? ಈ ಚಿತ್ರದಲ್ಲಿ ಕಾಣ್ತಿರೋ ಹಾಗೆ ನೆಮ್ಮದಿಯ ರಾತ್ರಿಗಳು ಮತ್ತು ಶಕ್ತಿಯುತವಾದ ದಿನಗಳು. ಯಾವುದೇ ಟೆನ್ಷನ್ ಇಲ್ಲದೆ ತಮ್ಮ ಜೀವನವನ್ನ ಎಂಜಾಯ್ ಮಾಡ್ತಿರೋ ಈ ಕುಟುಂಬದ ನೆಮ್ಮದಿಯೇ ಇದಕ್ಕೆ ಸಾಕ್ಷಿ. ಒಟ್ಟಾರೆಯಾಗಿ ಮೂರೇ ಪದಗಳಲ್ಲಿ ಹೇಳಬೇಕು ಅಂದ್ರೆ ಕ್ಲೀನ್, ಸೈಲೆಂಟ್ ಮತ್ತು ಫ್ಯೂಚರ್ ರೆಡಿ. ಇದುವೇ PuREPower Homeನ ನಿಜವಾದ ಗುರುತು. ಹಾಗಿದ್ರೆ ಈ ಚರ್ಚೆಯನ್ನ ಒಂದು ಕೊನೆಯ ಪ್ರಶ್ನೆಯೊಂದಿಗೆ ಮುಗಿಸೋಣ. ನಮ್ಮ ಮನೆ ಸ್ಮಾರ್ಟ್ ಆಗಿರ್ಬೋದು ನಿಜ, ಆದ್ರೆ ಅದು ಅಷ್ಟೇ ರೆಸಿಲಿಯಂಟ್ ಆಗಿದೆಯಾ? ಅಂದ್ರೆ ಇದ್ದಕ್ಕಿದ್ದ ಹಾಗೆ ಬರುವ ಪವರ್ ಕಟ್ನಂಥ ಸವಾಲುಗಳನ್ನ ಎದುರಿಸೋಕೆ ನಮ್ಮ ಮನೆ ಸಿದ್ಧವಾಗಿದ್ಯಾ? ಬಹುಶಃ ಈ ಬಗ್ಗೆ ನಾವೆಲ್ಲರೂ ಯೋಚನೆ ಮಾಡಬೇಕಾದ ಸಮಯ ಬಂದಿದೆ.